ಎಲ್ಲರಿಗೂ ನಮಸ್ಕಾರ. ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಎಲ್ಲರೂ ನಾವು ಸುಮಾರು ಆ, ಹಲವಾರು ಮೀಟಿಂಗ್ಗಳನ್ನು ಮಾಡಲಾಗಿದ್ದು, ಅಮೃತ ಮಹೋತ್ಸವದ ಕುರಿತಾಗಿ ಜನಜಾಗೃತಿ ಆಗಬೇಕಾಗಿದೆ. ಪ್ರತಿಯೊಬ್ಬರಲ್ಲಿಯೂ ಕೂಡ ಈ ಇಡೀ ಲಕ್ಷ್ಮೀಶ್ವರ ಪಟ್ಟಣದ ಅಷ್ಟೇ ಅಲ್ಲ, ಈ ಲಕ್ಷ್ಮೀಶ್ವರದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಕೂಡ ನಮ್ಮ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ ಎಲ್ಲ ಆ, ಅಂಗಸಂಸ್ಥೆಗಳಲ್ಲಿ ಕಲಿತಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿನಿಯರಿದ್ದಾರೆ. ಆದರೆ ಏನಾಗ್ತಾ ಇದೆ ಅಂದರೆ, ಕಾರಣಾಂತರಗಳಿಂದ ಎಲ್ಲರಿಗೂ ಈ ವಿಷಯ ಮುಟ್ತಾ ಇಲ್ಲ. ದಯಮಾಡಿ ಈ ವಿಷಯವನ್ನು ಸೊ ನೀವು ಆಮಂತ್ರಣ ಅಂತ ತಿಳ್ಕೊಂಡು, ವಿಶೇಷ ಆಮಂತ್ರಣ ಅಂತ ತಿಳ್ಕೊಂಡು, ಸೊ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ನಿಮ್ಮ ತನು ಮನ ಧನದಿಂದ ಬಂದು, ಜೊತೆಗೆ ನೀವು ಬರ್ರಿ, ನಿಮ್ಮ ವಿದ್ಯಾರ್ಥಿಗಳನ್ನು ಕರಿತರ್ರಿ. ಜೊತೆಗೆ ಸೊ ಸಮಾಜದೊಳಗಿರ್ತಕ್ಕಂಥ ಎಲ್ಲ ಸೊ ಬಾಲಕರು ಕೂಡ ಬಂಧು ಬಾಂಧವರಾಗಿ, ಏಕೆಂತಂದರೆ ಸೊ ಒಂದು ಸಂಸ್ಥೆ ನಡಬೇಕಪ್ಪ ಅಂತಂದರೆ ಬರೀ ಕೇವಲ ವಿದ್ಯಾರ್ಥಿಗಳಿಂದ ಅಷ್ಟೇ ಅಲ್ಲ, ಇಡೀ ಒಂದು ಸಮಾಜ. ಸಮಾಜ ಬೇರೆ ಅಲ್ಲ, ಶಾಲೆ ಬೇರೆ ಅಲ್ಲ. ಇವತ್ತು ಶಾಲೆ ಒಂದು ಏನಾದರೂ ಕೂಡ ಅಚೀವ್ಮೆಂಟ್ ಮಾಡಬೇಕಪ್ಪ ಅಂತಂದರೆ ಸಮಾಜದ ಒಂದು ಭಾಗಿದಾರಿತ್ವ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಆ ಒಂದು ಕಾರಣಕ್ಕಾಗಿ ಸೊ ತಾವೆಲ್ಲರೂ ಕೂಡ ಸಮಾಜದ ಬಾಂಧವರು ಈ ಒಂದು ನಮ್ಮ ಅಮೃತ ಮಹೋತ್ಸವದ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕಂತಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು.
Thank you.